ಅಲ್ಲಿ ನೋಡ್ರಿ. ನಾನು ವಿಡಿಯೋ ಮಾಡ್ತಿರೋದ್ ಕಣ್ರಲ್ಲಿ.
ಇದು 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 ರಿಯಾಲಿಟಿ ನೋಡು ನೋಡು.
ಹಲೋ, ಇದು ನನ್ನ last weekend vlog. ನಾನು ಆ 3 ದಿನ ಏನೇನು ಮಾಡಿದೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಬನ್ನಿ ನೋಡೋಣ. ಸುಮ್ಮನೆ ಇವರು ಸ್ಟೈಲಿಗೆ ಕುತ್ಕೊಂಡಿದ್ದಾರೆ ಇವರೆಲ್ಲ. ನಿನ್ ಯಾರು ಕೇಳಿದ್ ಏನ್ ಕುಡಿತಾ ಇದೀಯ ಅಂತ?
ಜನ ಅಪಾರ್ಥ ಮಾಡ್ಕೊಂಡ್ಬಿಟ್ರೆ, ಜನ ಅಪಾರ್ಥ ಮಾಡ್ಕೋತಾರೆ. ಏಯ್, ಎಲ್ಲರೂ ಯಾವ್ಯಾವ ತಂದ್ರಿ ಅಂತ ಮಾಡ್ಸ್ಬೇಕಿತ್ ಕಣೆ ಪ್ರಿಯಾ.
ಹಾ. ಬೆಳಕಿದೆ ಸಾಕು.
ನಾನು ಅದೇ ಅಂದೆ ನಿಮ್ಗೆ, ಹೆಂಗಿದ್ರು ನಾವು ಅಲ್ಲಿ ಇರ್ತೀವಿ.
ಇವ್ರ ಮನೆ ತರ ಅಡ್ಗೆ ಮನೆ ನಾನು ನೀಟಾಗಿ ನೋಡಿಲ್ಲ ಎಲ್ಲೂ. ಹ್ಞೂ, ಇದು ಕ್ಲೀನ್ ಮಾಡಿ, ಅಡಿಗೆ ಮಾಡಿ, ಕ್ಲೀನ್ ಮಾಡಿ ಹೂವು ಇಟ್ಟಿದ್ದಾರೆ. ಯಾರ ಮನೇಲಿ ಈ ಥರ ಅಡುಗೆ ಮನೆ ಕ್ಲೀನ್ ಆಗಿರುತ್ತೆ ಎಲ್ಲ ಒಂದು ಸ್ವಲ್ಪ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹೂ, ಇದು AC ಹಾಕ್ಬಿಟ್ಟವ್ರೆ.
ಅನ್ಸುತ್ತೆ ರಾತ್ರಿ ಜಾಸ್ತಿ ಕಾಣಿಸುತ್ತೆ.
ಇದು ಇವ್ರದ್ದು ಪಾರ್ಟಿ ಏರಿಯಾ ಅನಿಸುತ್ತೆ. ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಏನೋ ಫುಲ್ ಫೇಕ್ ಲಾನ್ ಎಲ್ಲ ಹಾಕ್ಬಿಟ್ಟು ಕೂತ್ಕೊಳ್ಳೋಕೆ ಜಾಗ, TV ನೋಡೋಕ್ಕೆ ಸೋಫಾಗಳು. ಇಲ್ಲೊಂದು ರೂಮು ಇದೆ. ಮೋಸ್ಟ್ಲಿ ಇದು ಅವ್ರ ಮಗನ ರೂಮು. ಹಾಂ, ಮಗನ ರೂಮು ವಿತ್ ಬಾರ್ ಕೌಂಟರು. ಓಹ್, ಇಲ್ಲಿ ನಾವು ಟಿಡಿಂಗ್. ಇದೆಲ್ಲ ಅವ್ರ ಮಗಂದು ಮೆಡಲ್ಸು ಮತ್ತೆ ಅವಾರ್ಡ್ಸ್ ಅನ್ಸುತ್ತೆ. ಫುಲ್ ಇವ್ರ ಮಗ ಇಂಟೆಲಿಜೆಂಟ್.
ಕ್ಯಾಪ್ಟನ್.
ಹಾ, ಅಲ್ಲ, ಫುಲ್ ಇವ್ರ ಮಗ ಇಂಟೆಲಿಜೆಂಟ್ ಫೆಲೋ.
ಹೌದು.
ಸೊ ಎಲ್ಲದರಲ್ಲೂ ಔಟ್ ಆಫ್ ಔಟ್ ತಗೊಂತಿದ್ರಂತೆ. ಅದ್ರದ್ದೆಲ್ಲ ಅವಾರ್ಡ್ಸು. ಹಿಂಗ್ ಬಂದ್ರೆ
ಮಕ್ಳುಗಳನ್ನ ಓಡಾಡಕ್ ಬಿಡ್ಬೋದು.
ಇದೊಂದು ಔಟ್ಡೋರ್ ಏರಿಯಾ ಇದೆ, ಕ್ಲೀನಿಂಗು, ಬಟ್ಟೆ ಒಣ ಹಾಕೋಕ್ಕೆ. ನೈಸ್. ಅಷ್ಟೇ ಗೈಸ್ ಇವ್ರ ಮನೆ ಟೂರು. ಆಮೇಲೆ ತಿನ್ನೋದು ಎಲ್ಲ ತೋರಿಸ್ತೀವಿ, ಯಾರ್ಯಾರು ಏನೇನು ಮಾಡ್ಕೊ ಬಂದಿದ್ದಾರೆ ಅಂತ ನೋಡಿ.
ಫಸ್ಟ್ ನೋಡ್ಬೇಕು ನೀವು. ಜೀನತ್ ಬಿರಿಯಾನಿ ಮಾಡ್ಕೊಂಡ್ ಬಂದಿದ್ದಾಳಂತೆ, ಅವ್ರ ಅತ್ತೆ ಹೆಲ್ಪ್ ಇಲ್ದಲೆ.
ಬಾ, ಏನ್ ಬಂದಾಯ್ತು?
ಯಾ, ಬನ್ನಿ. ಗೀತಾ ಪರವಾಗಿ ಇವ್ರು ತರ್ತಾ ಇದ್ದಾರೆ.
ನಂದು ರಾಗಿ ಮುದ್ದೆ, ಇದು ಅವರೆಕಾಳು, ಬಿಸಿ ಬಿಸಿ ಬಸ್ಸಾರು.
ಓಹೋ, ಬಿಸಿ ಬಿಸಿ. ಹಾ, ಇವರೇನ ಮೋಸ್ಟ್ ಅವ್ರದ್ದು ಡಿಶ್ ಬಿಟ್ಟು ಬೇರೆ ಎತ್ಕೊಂಡ್ ಬಂದಿದ್ದಾರೆ.
ಏನ್ ತಂದಿದ್ಯಾ?
ಡೆಸರ್ಟ್.
Ice cream.
ಏಯ್, ಇನ್ನೂ ಎಂದು ತಂದಿದ್ದಾನೆ, ಅದು ನೋಡು, ಕೊಡ್ಲಿಲ್ಲ ಕೈ.
ಬೇಡ, ಸಾಕು, ನೀನ್ ಇಷ್ಟು ಬಂದಿದ್ದೆ ಸಾಕು ನಮ್ಗೆ.
ಏನ್ ಬಂದು ಇದು? ಇದು ಪ್ರಿಯರ್ ಮನೆದು ಬಸ್ಸಾರಿನ ಕಾಳು ಅದು. ಇದು ತಾರಾ ಅವ್ರ ಮನೆದು ಮದ್ದೂರು ವಡೆ. ಇದು ಪನ್ನೀರು ಇವ್ರ ಮನೆದು. ಯಾರ ಮನೆದು ಇದು? ಅನುರಾಧ. ಅಲ್ಲ, ಗೀತಾ. ಅವರು ಗೀತಾನಾ? ಗೀತಾ. ಇದು ನಮ್ಮ ಹಿಂದೆ ಅವರು ಬಹಳ ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಲಾಸ್ಟ್ ಟೈಮ್ ಕೆಟ್ಟೋಗಿತ್ತು ಅಂತ. ಲಾಸ್ಟ್ ಟೈಮ್ ಚೆನ್ನಾಗಿತ್ತು, ಟೇಸ್ಟ್ ಚೆನ್ನಾಗಿತ್ತು. ಇದು ಬಸ್ಸಾರು ಅಗೇನ್ ಪ್ರಿಯಾ ಮನೆ, ಪ್ರಿಯಾ ಮನೆದು. ಇದು ವಿಂದ್ಯಾ ಮನೆದು ವೆಜ್ ಸ್ಯಾಂಡ್ವಿಚ್, ಚಿಕನ್ ಸ್ಯಾಂಡ್ವಿಚ್. ಇದು ವೆಜ್ ಪನ್ನೀರು, ನಿಮ್ಮ ಮನೆದು ಮುದ್ದೆ. ಇದು ಏನು ಏನು ವೆಜ್ ಮಂಚೂರಿಯನ್. ಇದು ವೆಜಿಟೇಬಲ್ ಪಲಾವು. ಇದು ಮೂಂಗ್ ದಾಲ್ ಹಲ್ವಾ, ಅದು ಮೊಸರು, ಇದು ಐಸ್ ಕ್ರೀಮು.
ಇದು ಚಿಕನ್ ಅಲ್ಲ, ಚಿಕನ್ ಪೆಪ್ಪರ್ ಡ್ರೈ ಮಣ್ಣು ಮನೆದು.
ಇದು ಚಿಕನ್ ಸ್ಯಾಂಡ್ವಿಚ್.
ಸ್ಯಾಂಡ್ವಿಚ್.
ಈಗ ಬರ್ತದೆ ಜೀನತ್ ಮನೆಯ ಘಮ ಘಮ ಬಿರಿಯಾನಿ.
ಬಿರಿಯಾನಿ, ಶೋ ಸ್ಟಾಪರ್ ಬಿರಿಯಾನಿ. ನಮಗೆ ಎದುರಿಸಿದಾಳೆ ಅವಳು.
ಕೆಟ್ಟೋಗಿದ್ರೇನು ಮುಚ್ಕೊಂಡ್ ತಿನ್ಬೇಕು.
ನಮಗೆ ಎದುರಿಸ್ಬಿಟ್ಟು ತಿನ್ನಿ ತಿನ್ನಿಸ್ತಾಳೆ. ಇದನ್ನ ಇದನ್ನ ತಿನ್ನಿ ಅಂತ ಹೇಳಿದಾಳೆ. ತಿಂದ್ಬಿಟ್ಟು ಹೇಳ್ತೀವಿ ಹೆಂಗ್ ತಿಂದ್ವಿ ಅಂತ. ಇಲ್ಲಿ ನೋಡಿ, ಎಲ್ಲ ಹೆಂಗ್ ಅಟ್ಯಾಕ್ ಮಾಡ್ತಾ ಇದಾರೆ ಆಗ್ಲೇ ಎಲ್ಲ.
ನಮ್ಮ ಬಾಡಿ
ಹಾ.
ಓಪನ್ ಮಾಡಿದ್ದಾರೆ.
ಇಷ್ಟ ಅದು ಓಪನ್ ಮಾಡಿ ತೋರಿಸ್ಬಿಡು ಏನಿದೆ ಅಂತ, ಇವಳು ಏನ್ ಮಾಡ್ಕೊಂಡ್ ಬಂದಿದ್ಲು ಅನ್ನೋದು. Mushroom curry.
Thank god ನಾನು ಚಿಕನ್ ತಿನ್ನಲ್ಲ.
ಅಲ್ಲ ಬಾ, ನೀನ್ ಬಿರಿಯಾನಿ ಹಾಕೊಂಡಾಗ ನಾ ಬಿರಿಯಾನಿ ಹಾಕೊಂಡ್. ನಾನಂತೂ ತಿನ್ನಲ್ಲಪ್ಪ ಬಿರಿಯಾನಿ.
ಏ, ಹುಡ್ಗಿ.
ಇದು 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 ರಿಯಾಲಿಟಿ. ನೋಡು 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 ಅದು.
ನಾವು ಊರಿಗೆ ಹೋಗ್ತಾ ಇದ್ದೀವಿ ಗೆಟ್ ಟುಗೆದರ್ಗೆ. ಆಮೇಲೆ ನಾಳೆ ನಂದು birthday party.
ಹಾ, ಎಸ್. ಹಾಯ್ ರಿತಿಕ್. ಗುಂಡು ಗುಂಡು ಪಾಪ.
This is for you. Are you wearing elephant?
Hi. ಏ, ನಿಮ್ಮ ಅಮ್ಮ ಎಲ್ಲೇ?
ಬಾತ್ರೂಮ್.
ಬಾತ್ರೂಮ್ ಹೋಯ್ತಾ? ಬುಕ್ ಮಾಡಿದವರೇ ಲೇಟಾಗಿ ಬರ್ತಾ ಇದಾರೆ ನೋಡಪ್ಪ. ಹ್ಞೂ, ಮಾಡ್ತೀವಿ. ಇವರು ಲಗೇಜ್ ಸಮೇತ ಬರ್ತಾವ್ರೆ. ಎಲ್ಲೆಲ್ಲೆಲ್ಲೇ. Wow wow.
ಧರ್ಮಕೀರ್ತಿ ತಾನೇ ಬಾವಂದಿರೋದು.
ಆದ್ರೆ ಶ್ರುತಿ ಕೀರ್ತಿ ಅನ್ನಲ್ವಾ ಹಂಗೆ.
ಏ ಏ ಏ ಏ.
ಸಾಕು ಸಾಕು.
ಮೌರ್ಯ ಪಾಪ.
Shut up.
ತಿನ್ನೆ ತಿನ್ನೆ, ಫುಲ್ ಫುಲ್ ಫುಲ್. ಈಗ ಯಾರೋ ಬಿರಿಯಾನಿ ಕೈಯಲ್ಲಿ ತಿಂತೋಸೆ, ಬಿರಿಯಾನಿ ಹೆಂಗ್ ತಿನ್ನೋದು ಅಂತ. ಇದು ಹೊಸಳ್ಳಿ ತಿನ್ನೋದು, ಜೆನ್ಸೀಸ್ ತಿನ್ನೋದು, ಇದು ಊಟಿ ರಿಟರ್ನ್ ಮಿಲಿಯನಿಯಲ್ಸ್ ತಿನ್ನೋದು. MC MC MC. ನಾವ್ ಹೆಂಗೆ? ಆ ಆ, ಇದು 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 ಇದು. ಆ. ಹೆಂಗೆ ಹೆಂಗೆ ಕುಸುಮಕ್ಕ? ತೋರ್ಸ್ ಕುಸುಮಕ್ಕ ಇರ್ಲಿ.
ಬಂದ್ರೆ ಬಾವಾ, ನೀವ್ ಹೆಂಗ್ ಹೋಯ್ತೀರಾ? ನೀವು ಬನ್ನಿ, ನಾನು ಹಾಸ್ಕೊಂತೀನಿ ಈ ಕಡೆ.
ನಾನು ವಿಡಿಯೋ ಮಾಡ್ತಿರೋದ್ ಕಣ. ಅಲ್ಲಿ ನೋಡ್ರಿ, signing off, good signing off. ಅಕ್ಕ, ಸೈನಿಂಗ್ ಆಫ್ ಮಾಡ್ಬಿಡಿ ಹಂಗೆ.
ದಿಂಬು ದಿಂಬು ಹಾಕ್ಬೇಕಾ? Krida, see here. Oh my God, look at this. ಅವ್ರವ್ರ ಮಕ್ಳು ಹಾಕೋಣ.
Okay guys, this was our last weekend vlog. 3 ದಿನ ಹೆಂಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ನಾವು ಎಂಜಾಯ್ ಮಾಡಿದಷ್ಟು ನೀವು ಈ ವ್ಲಾಗ್ ನೋಡಿ ಸ್ವಲ್ಪನಾದರೂ ಎಂಜಾಯ್ ಮಾಡಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Until next vlog, bye.